ಸ್ನೇಹಿತರೆ ನಮಸ್ಕಾರ, CHARTS LEARNING IN Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡು ಇದ್ದೀನಿ. ಕಲಿಬೇಕು ಅನ್ನೋರು ನಂದು 21ನೇ ತಾರೀಕು ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. ಇವತ್ತೆಂಥ ಅನ್ಲಕ್ಕಿ ಡೇ ಅಂತೀರಾ? ಸೀರಿಯಸ್ಲಿ ಯಾರ್. ಸೊ ಇವತ್ತು ನನ್ನ ಡೇ ಅಲ್ಲ. ಸೊ ಅದಕ್ಕೇ ನಾನು ಕೂಡ ಟ್ರೇಡ್ನ ಲೈಕ್ ಸ್ಮಾಲ್ ಇದರಲ್ಲೇ ಕ್ಲೋಸ್ ಮಾಡಿದ್ದೀನಿ. Because very unlucky days sometimes ಬರ್ತವೆ ಒಂದೊಂದು ದಿನ. ಸೊ ಆ ಥರದ ದಿನ ಇವತ್ತು ನನಗೆ. ಸ್ಟೂಡೆಂಟ್ಸ್ಗೆ ಏನು ಹೇಳಿದೆ, ನಾನು ಯಾಕೆ ಅನ್ಲಕ್ಕಿ ಅಂತ ಹೇಳ್ತಾ ಇದ್ದೀನಿ. ಎರಡೂ ನಾನು ನಿಮಗೆ ಗೈಡ್ ಮಾಡ್ತಾ ಹೋಗ್ತೀನಿ ನೋಡಿ. ಸೊ ಲೈಕು ಇವತ್ತಿಂದು ಪ್ರಾಫಿಟ್ ಆರ್ ಲಾಸ್ ನೋಡಿದ್ರೆ ಆಲ್ಮೋಸ್ಟ್ ಕಾಸ್ಟ್ ಟು ಕಾಸ್ಟ್ ಅಂದ್ಕೊಳ್ಳಿ. ನೋ ಮೋರ್ ಟ್ರೇಡ್ಸ್, ಮತ್ತೆ ನಾನು ಟ್ರೇಡ್ ಮಾಡೋದಿಲ್ಲ ಇವತ್ತು. ಲೈಕ್ ಮತ್ತೆ ಟ್ರೇಡ್ ಮಾಡೋದ್ರಿಂದ ಯೂಸ್ಲೆಸ್ಸು. ಎರಡು ಟ್ರೇಡು, ಒಂದು ಕಾಲ್ ಮಾಡಿದ್ದೀನಿ, ಒಂದು ಪುಟ್ ಮಾಡಿದ್ದೀನಿ. So that's okay, no problem. Just to close it for the day, no more trades. Why no more trades ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ ಇಲ್ಲಿ. Because ನಾನು ನೆನ್ನೆ ಸ್ಟೂಡೆಂಟ್ಸ್ಗೆ ಕ್ಲಿಯರಾಗಿ ಹೇಳಿದ್ದೆ, ಮಾರ್ಕೆಟ್ ಏನಾದರೂ ಸಪೋಸ್ ನಮಗೆ ಲೈಕ್ ಫ್ಲಾಟಿಶ್ ಓಪನ್ ಆದರೆ ದಯವಿಟ್ಟು ವೆಯ್ಟ್ ಮಾಡಿ. ಮಾರ್ಕೆಟು ಮಿಡಲಲ್ಲಿ ಏನಾದ್ರು ಓಪನ್ ಆಯಿತು ಅಂದರೆ ಸೈಡ್ ವೇಸ್ ಆಗೋ ಚಾನ್ಸಸ್ ಜಾಸ್ತಿ ಇದೆ ಮಾರ್ಕೆಟು. ಸೊ ವೆಯ್ಟ್ ಮಾಡಿ ಟ್ರೇಡ್ ಮಾಡೋಣ, ಮಾರ್ಕೆಟ್ ಸೈಡ್ ವೇಸ್ ಆಗುತ್ತೆ ಅಂತ. ನಾನು ಅದೇ ಇದು ರೀಸನ್ಗೆ ವೆಯ್ಟ್ ಮಾಡ್ತಿದ್ದೆ. ನನಗೆ ಆ್ಯಕ್ಚುಲಿ ಇದ್ದಿದ್ದು ಮಾರ್ಕೆಟು ಇಲ್ಲಿಗೆ ಬಂದರೆ, ಈ ಲೆವೆಲಿಗೆ ಬಂದರೆ I can take it on call side trade. So market ಬೀಳ್ತಾ ಇದೆ, let's come back to this level, I can go with call side trade ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಮಾರ್ಕೆಟ್ ಏನು ಮಾಡ್ತು, ಫಸ್ಟು ಜನಗಳು ಎಲ್ಲೆಲ್ಲಿ ಟ್ರಾಪ್ ಆಗೋದು ಅಂತ ಹೇಳ್ತೀನಿ ಕೇಳಿ. ಫ್ಲಾಟಿಶ್ ಓಪನು, ಫಸ್ಟ್ 10 ನಿಮಿಷದಲ್ಲೇ 100 point movement, volatility, complete volatility. So people expecting like ಇದನ್ನು ಬ್ರೇಕ್ಔಟ್ ಆದಮೇಲೆ ಟ್ರೇಡ್ ಮಾಡೋಣ ಅಂತ. ನೀವು ಬಿಲೀವ್ ಮಾಡಲ್ಲ, ಇಲ್ಲಿ ಇಷ್ಟು ಕ್ಯಾಂಡಲ್ಸ್ ಆದ್ರೂ ಪ್ರೀಮಿಯಮ್ಮು 5 ಪಾಯಿಂಟ್ಗಿಂತ ಜಾಸ್ತಿ ಹಿಂದೆ ಮುಂದೆ ಫ್ಲಕ್ಚುಯೇಟ್ ಆಗ್ತಾಯಿದೆ. ಸಿಕ್ಕಾಪಟ್ಟೆ ಪ್ರೀಮಿಯಂ ಫ್ಲಕ್ಚುಯೇಟ್ ಆಗ್ತಿತ್ತು. ಸೊ ಅದಕ್ಕೆ ನಾನು ಇಲ್ಲೆಲ್ಲೂ ಟ್ರೇಡ್ ಮಾಡಲ್ಲ, ವೆಯ್ಟ್ ಮಾಡ್ತಿದ್ದೆ. Let day high ತನಕ ಬಂದರೆ I can take a trade, one trade ತೊಗೊಳ್ಳೋಣ ಅಂತ. ಮಾರ್ಕೆಟ್ ಯಾವಾಗ ನನಗೆ ಡೇ ಹೈ ಲೆವೆಲಿಗೆ ಬಂತು, I entered here ಯಾರ್. ನಿಜವಾಗ್ಲೂ ನನಗೆ ಶಾಕ್ ಅನಿಸಿದ್ದು, market once it is come back to the day high level. So exactly market coming back to this day high level, ಇಲ್ಲಿ ನಾನು ಎಂಟ್ರಿ ಆದೆ. ಈ ಎರಡು ಕ್ಯಾಂಡಲ್ 10 ನಿಮಿಷ ಕಳೆದ್ರೂ ನನಗೆ ಪ್ರೀಮಿಯಂ 2 ಪಾಯಿಂಟ್ ಕೂಡ ಮೂವ್ ಆಗ್ತಿಲ್ಲ. ಓಕೆನಾ, ಬದಲಿಗೆ ನಾನು ತಗೊಂಡಿರೋದಕ್ಕಿಂತ ಇನ್ನೂ 2-3 ಪಾಯಿಂಟ್ ಕೆಳಗೆ ತೋರಿಸ್ತೈತೆ. ಸ್ಟಾಪ್ ಲಾಸ್ ಹಾಕೊಂಡು ಕೂತ್ಕೊಂಡೆ ನಾನು. ಸೊ ಸ್ಟಾಪ್ ಲಾಸ್ ಹಿಟ್ ಆದ್ರೆ ಆಗ್ಬೋದೇನೋ ಅಂತ. ಸೊ ಇಮಿಡಿಯೇಟಾಗಿ ನಾನು ಎಕ್ಸಿಟ್ ಆದೆ. ಇಲ್ಲಿ 10 ನಿಮಿಷ ಕಳೆದ್ಮೇಲೆ ಓಕೆ, ಇನ್ನು ಪ್ರೀಮಿಯಮ್ಸ್ ಇದು ಯಾಕೋ ಡೌಟ್ ಹೊಡಿತಿದೆ, ರಿವರ್ಸಲ್ ಆಗೋ ಚಾನ್ಸಸ್ ಇದೆ ಅಂತ. ನಾನು ಎಕ್ಸಿಟ್ ಆದಮೇಲೆ ಇಮಿಡಿಯೇಟ್ 20 ಪಾಯಿಂಟ್ ಮೂವ್ ಆಯ್ತು ಮರ. ಅಲ್ಲಿ ಇಮಿಡಿಯೇಟಾಗಿ 20 ಪಾಯಿಂಟ್ ಪ್ರೀಮಿಯಂ ಮೂವ್ ಆಯಿತು. ಇಂಥ ಆಯ್ತಲ್ಲ ಅಂದ್ಕೊಂಡು ಓಕೆ ಫೈನ್ ಅಂತ ಲೀವ್ it off ಅಂತ ಸುಮ್ಮನಾದೆ. ಅದನ್ನು ಹೋಲ್ಡ್ ಮಾಡಿದವ್ರಿಗೆ 40 ಪಾಯಿಂಟ್ ಮೂವ್ ಆಗಿದೆ. ಓಕೆನಾ, ಇಲ್ಲ ಅಂತ ಹೇಳೋದಿಲ್ಲ. ಸೊ ಅವಾಗ ನಿಮಗೆ ಮತ್ತೆ ಟ್ರೇಡ್ ಮಾಡ್ಲಿಕ್ಕೆ ಮನ್ಸು ಕೂಡ ಆಗೋದಿಲ್ಲ. ಸೊ ಅದೇ ರೀಸನ್ಗೆ ನಾನು ಕೂಡ ವೆಯ್ಟ್ ಮಾಡ್ತಿದ್ದೆ. ಅಗೇನ್ ಮಾರ್ಕೆಟು ನಾನು ಲೈಕ್ ಇಲ್ಲೊಂದು ಹ್ಯಾಮರ್ ಆಯ್ತಲ್ಲ, ಇಲ್ಲಿ ಒಂದು ಸ್ಮಾಲ್ ಪುಟ್ ಸೈಡ್ ಟ್ರೇಡ್ ಮಾಡೋಣ, let's because market stretch ಆಗಿದೆ, ಒಂದು ಸ್ಮಾಲ್ ಪ್ರಾಫಿಟ್ ಬುಕ್ಕಿಂಗ್ ಬರ್ಬೋದು, ಬಟ್ ಈ ಥರ ಅಂತೂ ಬೀಳೋದು ತುಂಬ ಕಷ್ಟ, ಸ್ಮಾಲ್ ಪ್ರಾಫಿಟ್ ಬುಕ್ಕಿಂಗಿಗೆ ಟ್ರೈ ಮಾಡೋಣ ಅಂತ ತೊಗೊಂಡೆ. ಓಕೆನಾ, ಸೊ ಸ್ಮಾಲ್ ಪ್ರಾಫಿಟ್ ಬುಕ್ಕಿಂಗ್ ಬಂದರೆ let see, otherwise ಮಾರ್ಕೆಟಲ್ಲಿ ನಾವು ಮತ್ತೆ ಎಕ್ಸ್ಟ್ರಾ ಟ್ರೇಡ್ ಮಾಡಲಿಕ್ಕೆ ಆಗೋದಿಲ್ಲ, ಒಂದು ಸ್ಮಾಲ್ ಪ್ರಾಫಿಟ್ ಬುಕ್ಕಿಂಗಿಗೆ ನೋಡೋಣ ಅಂತ ಟ್ರೈ ಮಾಡ್ತಿದ್ದೆ.
So but small profit booking ಬಂತಾ? ನಾನು ಇಲ್ಲಿ ಎಂಟ್ರಿ ಆದಮೇಲೆ ತುಂಬ ಹೊತ್ತು ಇಲ್ಲೇ ನಿಂತಿತ್ತು, ಓಕೆನಾ? ಕಡೆಗೆ ಇದು ಮೂವ್ ಆಗುತ್ತೆ, ಇದು ಅಪ್ ಸೈಡ್ ಮೂವ್ ಆಗೋ ಚಾನ್ಸಸ್ ಇದೆ ಅಂತ ಇಲ್ಲಿ ಎಕ್ಸಿಟ್ ಆದೆ ನಾನು 3 ಪಾಯಿಂಟಿಗೆ. ಮಾರ್ಕೆಟ್ 7-8 ಪಾಯಿಂಟ್ 9 ಪಾಯಿಂಟ್ ಕೆಳಗಡೆ ಕೊಡ್ತು. So it was my very unlucky day ಯಾರು, ನಿಜವಾಗ್ಲೂ. ಇವತ್ತು ಟ್ರೇಡೇ ಮಾಡೋದು ಬೇಡ ಅಂತ I just decided and closed, ಓಕೆನಾ? ಸೊ ನಾಳೆ ನೋಡೋಣ ಬೆಟರ್ ಟ್ರೇಡ್ ಅಂತ. Because ಮಾರ್ಕೆಟಲ್ಲಿ ಏನು ಗೊತ್ತಾ, ಪುಟ್ ಸೈಡ್ ಟ್ರೇಡ್ ಮಾಡಬೇಕಿತ್ತು ಅಂದರೆ ಮಾರ್ಕೆಟ್ ಇಲ್ಲೇ ಹೋಲ್ಡ್ ಮಾಡಿ ಹೋಲ್ಡ್ ಮಾಡಿ ಬಿದ್ದಿದ್ರೆ I can know that it will be strength in put ಸೈಡಲ್ಲಿ ಸ್ಟ್ರೆಂತ್ ಇದೆ, ಮಾರ್ಕೆಟ್ ಡೆಫಿನೆಟ್ ಆಗಿ ಇಲ್ಲಿಂದ ಕೆಳಗಡೆ ಹೋಗೋ ಚಾನ್ಸಸ್ ಕೂಡ ಜಾಸ್ತಿ ಇದೆ ಅಂತ. ಬಟ್ ಮಾರ್ಕೆಟ್ ಏನು ಮಾಡ್ತು, ಬ್ರೇಕ್ಔಟ್ ಆಗಿದೆ. ಸೊ ಬ್ರೇಕ್ಔಟ್ ಆಗ್ತಿದ್ದಂಗೆ ಏನಾಗುತ್ತೆ ಅರ್ಥ ಮಾಡ್ಕೊಳ್ಳಿ, ನಿಮಗೆ ಇಲ್ಲಿ ಎಲ್ಲೂ ಪುಟ್ ಸೈಡ್ ಟ್ರೇಡ್ ಮಾಡೋಕ್ಕೋದ್ರೆ you will be in trap only. ಯಾಕೆ ಟ್ರ್ಯಾಪ್ ಆಗ್ತೀರಾ ಅಂದರೆ, ಮಾರ್ಕೆಟ್ ಒಂದು ಸಲ ಬ್ರೇಕ್ಔಟ್ ಆಯಿತು ಅಂದರೆ one leg of sellers ಡಮಾರ್, ಇಲ್ಲಿ ಎಲ್ಲ ಸೆಲ್ಲರ್ಸ್ ವ್ಯಾನಿಷ್ ಆಗಿದ್ದಾರೆ. ಅಗೇನ್ ಸೆಲ್ಲಿಂಗ್ ಬರಬೇಕು ಅಂದರೆ ಅಗೇನ್ ಮಾರ್ಕೆಟ್ ಕೆಳಗಡೆ ಬಿದ್ದು ಮತ್ತೆ ಪುಲ್ ಬ್ಯಾಕ್ ತೊಗೊಂಡು ಅಗೇನ್ ಕೆಳಗಡೆ ಬಂದರೆ I agree market will go down side ಅಂತ, ಓಕೆನಾ? ಸೊ ಇವಾಗ ಆ ಸಿಚುವೇಶನ್ ಇಲ್ಲ ಮಾರ್ಕೆಟು, ಆ ಸಿಚುವೇಶನ್ ಇಲ್ಲ ಅಂದಾಗ ಮಾರ್ಕೆಟಲ್ಲಿ ಟ್ರೇಡ್ ಮಾಡೋದು ಕಷ್ಟ. ಸೊ ಹಾಗಾಗಿನೇ ನಾನು ಇವತ್ತಿನ ಡೇನ ಇಲ್ಲಿಗೆ ಕ್ಲೋಸ್ ಮಾಡ್ತಾ ಇದ್ದೀನಿ. ಕಲಿಬೇಕು ಅನ್ನೋರು 21ನೇ ತಾರೀಕು ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. Thank you all.